ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವನ್ನ ಬೃಂದ ಫಾಲೋ ಮಾಡ್ಕೊಂಡು ಬರ್ತಿರ್ತಾಳೆ. ಆಗ ಅರ್ಜುನ್ಗೆ ಅನುಮಾನ ಬಂದು ತಿರುಗಿ ನೋಡಿ ವಾಪಸ್ ಬರುವಾಗ ಬೃಂದ ಅಡ್ಡ ನಿಂತ್ಕೋತಾಳೆ. ಆಗ ಅರ್ಜುನ್ಗೆ ಕಾಲ್ ಬರುತ್ತೆ. ಹಾಂ ಮೇಡಮ್, ಬರ್ತಿದ್ದೀನಿ, ಟೂ ಮಿನಿಟ್ಸ್ ಅಂತ ಅರ್ಜುನ್ ಅಲ್ಲಿಂದ ವಾಪಸ್ ಹೋಗ್ತಾನೆ. ಮತ್ತೆ ಬೃಂದ ಅವನ್ನ ಫಾಲೋ ಮಾಡ್ಕೊಂಡು ಬರ್ತಾಳೆ. ಈಚೆ ಕಲ್ಪನಾ ಅಣ್ಣಂಗೆ ಮಾತ್ರೆನ ಕೊಡ್ತಾಳೆ. ಮಾತ್ರೆ ತಗೊಂಡ ರವೀಂದ್ರ, ಪೂರ್ಣಿ ನಮ್ಮ ಮಗಳು ಚೆನ್ನಾಗಿರೋದು ಇಷ್ಟ ಇಲ್ವಾ ನಿನಗೆ ಅಂತಾರೆ. ಥೂ ಬಿಡ್ತು ಅನ್ರಿ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಅಂತಾರೆ ಪೂರ್ಣಿಮಾ. ಮತ್ತೆ ಇಷ್ಟು ವರ್ಷ ಬಚ್ಚಿಟ್ಟಿದ್ದ ನೋವನ್ನು ನಿನ್ನ ಹತ್ರ ಹೇಳ್ಕೊಂಡಿದ್ದು ಅವಳ ಜೊತೆ ನಿಂತ್ಕೋ ಅಂತ ಅಲ್ಲ, ಅವಳಿಗೆ ಆಗ್ತಿದ್ದ ಅಪಾಯದಿಂದ ಅವಳನ್ನು ಹಿಂದಕ್ಕೆ ಕರ್ಕೊಂಡು ಬಾ ಅಂತ. ಆ ರಾಕ್ಷಸರನ್ನು ಎದುರು ಹಾಕ್ಕೊಂಡ್ರೆ ಅವಳ ಜೀವನ ಹಾಳಾಗತ್ತೆ ಕಣೆ, ಅವನು ಏನು ಮಾಡ್ತಾನೆ ಬಿಡ್ತಾನೆ ಅಂತ ಪ್ರತಿ ಕ್ಷಣ ಭಯದಿಂದ ಜೀವನ ಮಾಡೋದಕ್ಕಾಗತ್ತಾ ಅಂತಾರೆ ರವೀಂದ್ರ. ನೀವು ದುಃಖ ಪಡಬೇಡಿ, ಇಷ್ಟು ವರ್ಷ ನೀವು ನೋವು ಅನುಭವಿಸಿದ್ದು ಸಾಕು. ಯಾರ ಎದುರಿಗೂ ತಲೆ ತಗ್ಸೋ ಕೆಲಸ ನೀವೇನೂ ಮಾಡಿಲ್ಲ ರೀ. ನನ್ನ ಮಗಳು ಭಾರ್ಗವಿ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಭಾರ್ಗವಿ ನ್ಯಾಯದ ದಾರಿಯಲ್ಲಿ ನಡೀತಿದ್ದಾಳೆ. ಆ ಜೆ ಪಿ ಕೈನಲ್ಲಿ ಏನೂ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತಾರೆ ಪೂರ್ಣಿಮಾ. ಅಣ್ಣನೂ ನ್ಯಾಯದ ದಾರಿಯಲ್ಲೇ ಇದ್ದರು ಅತ್ತಿಗೆ, ಹೀಗೇನಾಯಿತು ನೋಡಿ ಅಂತಾಳೆ ಕಲ್ಪನಾ. ಒಂದು ಸಲ ಏನೋ ತೊಂದರೆ ಆಯಿತು ಅಂತ ಎಲ್ಲ ಸಲ ಕೈ ಕಟ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ ಅಂತಾರೆ ಪೂರ್ಣಿಮಾ. ಇಲ್ಲಿ ನ್ಯಾಯ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ. ದುಡ್ಡು ಅಧಿಕಾರದಿಂದ ನ್ಯಾಯನ ಕೊಂಡ್ಕೊಳ್ಳೋ ಕಾಲ ಇದು. ನಾವು ನ್ಯಾಯ ಬೇಕು ಅಂತ ತಾನೇ ಹೋರಾಟ ಮಾಡಿದ್ದು, ಆದರೆ ಅದರಿಂದ ಸಿಕ್ಕಿದ್ದೇನೂ ಇಲ್ಲ. ಎಲ್ಲ ಕಳ್ಕೊಂಡ್ಬಿಟ್ನಲ್ಲ ಅತ್ತಿಗೆ, ತಪ್ಪೇ ಗೊತ್ತಿಲ್ಲದೆ ಇರೋ ನನ್ನ ಇಡೀ ಸಂಸಾರ ಮುಳುಗೋಯ್ತಲ್ಲ ಅತ್ತಿಗೆ ಅಂತ ಅಳ್ತಾಳೆ ಕಲ್ಪನಾ. ಅಳ್ಬೇಡ ಕಲ್ಪನಾ, ತಾಯಿಯಾಗಿ ನಿನ್ನ ನೋವು ಏನು ಅಂತ ನನಗೆ ಅರ್ಥ ಆಗುತ್ತೆ. ಎಲ್ಲನೂ ಕಳ್ಕೊಂಡಿರೋ ನೀನು ಇಷ್ಟಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ ಅಂತ ಇವರು ನಿಮ್ಮಿಬ್ಬರ ಸಂಕಟನ ನನ್ನ ಕೈನಲ್ಲಿ ನೋಡೋಕ್ಕಾಗ್ತಿಲ್ವೇ? ಆದರೆ ತಪ್ಪು ಮಾಡಿದವನು ಸಮಾಜದಲ್ಲಿ ಮೆರೀತಿದ್ದಾನೆ. ಇಷ್ಟೊತ್ತಿಗೆ ನೀವು ದೊಡ್ಡ ಲಾಯರ್ ಆಗ್ತಿದ್ರಿ. ಕೆಲಸ ಮಾಡದೆ ಮನೇಲಿ ಕೂರೋ ಹಾಗೆ ಮಾಡಿದ್ನಲ್ಲ. ಗಂಡ ಕೆಲಸ ಮಾಡದೆ ಮನೇಲಿ ಕೂತಾಗ ಹೆಂಡ್ತಿಗಾಗೋ ನೋವು ಸಂಕಟ ಮಾತಲ್ಲಿ ಹೇಳೋಕ್ಕಾಗಲ್ಲ. ನೀವು ಇವಳನ್ನು ತಂಗಿ ಅಂತ ಒಪ್ಕೊಂಡಿದ್ದೀರೋ, ನಾನು ನಾದಿನಿ ಅಂತ ಒಪ್ಕೊಂಡಾಗಿದೆ. ನನ್ನ ನಾದಿನಿಗೆ ನನ್ನ ಗಂಡನಿಗೆ ಅವಮಾನ ಮಾಡಿದವರನ್ನು ನಾನು ಕ್ಷಮಿಸಲ್ಲ. ಒಂದು ವೇಳೆ ನಾನು ಕ್ಷಮಿಸಿದ್ರು ನನ್ನ ಮಗಳು ಕ್ಷಮಿಸಲ್ಲ. ಜೆ ಪಿ ಪಾಪದ ಕೊಡ ತುಂಬಿದೆ. ನೀವು ಅನುಭವಿಸಿದ ನೋವಿಗೂ ಅವಮಾನಕ್ಕೂ ಭಾರ್ಗವಿ ಉತ್ತರ ಕೊಟ್ಟೆ ಕೊಡ್ತಾಳೆ. ನೀವು ಮತ್ತೆ ತಲೆ ಎತ್ತಿ ನಡೆಯೋ ಹಾಗೆ ಮಾಡ್ತಾಳೆ. ನಾವೆಲ್ಲ ಭಾರ್ಗವಿ ಪರ ನಿಂತರೆ ಭಾರ್ಗವಿ ಖಂಡಿತ ಗೆಲ್ತಾಳೆ. ಜೆ ಪಿ ಸುಳ್ಳಿನ ಸಾಮ್ರಾಜ್ಯ ಕುಸ್ತು ಬೀಳುತ್ತೆ ರೀ ಅಂತಾರೆ ಪೂರ್ಣಿಮಾ. ಈಚೆ ಬೃಂದ ಒಂದು ಮರದ ಅಡ್ಡ ನಿಂತ್ಕೊಂಡು ಅರ್ಜುನ್ ಯಾರ ಹತ್ರ ಮಾತಾಡ್ತಾನೆ ಅಂತ ನೋಡಿದರೆ ಭಾರ್ಗವಿ ಮುಖ ಕಾಣಿಸಲ್ಲ, ಅವಳು ತಿರುಗಿ ನಿಂತಿರ್ತಾಳೆ. ನಂತರ ಇಬ್ಬರು ಅಲ್ಲೇ ಕೂತ್ಕೋತಾರೆ. ಯಾಕ್ರಿ ಸುಮ್ಮನೆ ಕೂತಿದ್ದೀರಾ, ಏನಾದರೂ ಮಾತಾಡಿ ಅಂತಾನೆ ಅರ್ಜುನ್. ಎಷ್ಟು ಸಲ ಕಾಲ್ ಮಾಡಿದರೂ ಫೋನ್ ರಿಸೀವ್ ಮಾಡದೇ ಇರೋದು ನೀವು, ಅದ್ಯಾಕೆ ಅಂತ ನೀವು ನಾವು ಮಾತಾಡಬೇಕು ಅಂತಾಳೆ ಭಾರ್ಗವಿ. ನಾನೇನು ಬೇಜಾರಲ್ಲಿದ್ದೆ, ನಿಮಗೂ ಗೊತ್ತಾಗಲ್ವಾ ಅಂತಾನೆ ಅರ್ಜುನ್. ಹಾಗಂತ ಮಾಡೋ ಕೆಲಸನ ಅವಾಯ್ಡ್ ಮಾಡೋಕ್ಕಾಗತ್ತಾ ಅಂತಾಳೆ ಭಾರ್ಗವಿ. ಏನ್ರಿ ನೀವು ಬೇಜಾರಲ್ಲಿದ್ದೀನಿ ಅಂತಂದರೂ ಒಂಚೂರು ಕರುಣೆ ಇಲ್ಲ ಅಂತಾನೆ ಅರ್ಜುನ್. ಬೇಜಾರು ದುಃಖ ಯಾರಿಗಿಲ್ಲ ಹೇಳಿ, ಅದನ್ನೆಲ್ಲ ಮರೆತು ಜೀವನ ನಡೆಸೋ ಕೆಲಸ ಮಾಡಲೇಬೇಕಲ್ವಾ? ಹೀಗೆ ದೇವದಾಸನ ತರಹ ತಲೆ ಮೇಲೆ ಏನೋ ಅಡ್ ಬಿದ್ದಿದೆ ಅನ್ನೋ ಥರ ಆಡಿದರೆ ಹೇಗೆ ಹೇಳಿ ಅಂತಾಳೆ ಭಾರ್ಗವಿ. ಅದೆಷ್ಟು ಮೆಚ್ಯೂರ್ಡಾಗಿ ಮಾತಾಡ್ತಾಳೆ ನಮ್ಮ ಟಗರು ಪುಟ್ಟಿ ಅಂತ ಅರ್ಜುನ್ ಅವಳನ್ನೇ ನೋಡ್ತಾನೆ. ಅಷ್ಟಕ್ಕೂ ಏನು ನಿಮ್ಮ ಪ್ರಾಬ್ಲಮ್ಮು? ಹುಡುಗಿರು ಮದುವೆ ಬೇಡ ಅನ್ನೋದಕ್ಕೆ ಕಾರಣ ಇರುತ್ತೆ ಅನ್ ಆದರೆ ನೀವ್ಯಾಕೆ ಮದುವೆ ಬೇಡ ಅಂತಿದ್ದೀರಾ ಅಂತಾಳೆ ಭಾರ್ಗವಿ. ಯಾಕಂದರೆ ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತಾನೆ ಅರ್ಜುನ್. ಲವ್ ಮಾಡ್ತಿದ್ದೀರಾ? ಅಷ್ಟೊಂದು ಪುರ್ಸೊತ್ತಿದೆಯಾ ನಿಮಗೆ ಅಂತಾಳೆ ಭಾರ್ಗವಿ. ಆಗ ಮೇಡಮ್ ಏನು ಬೇಕು ಅಂತ ವೇಟರ್ ಕೇಳ್ತಾನೆ. ನಿಮ್ಮ ಅಂಗಡಿಯಲ್ಲಿ ದೋಸೆ ಒಳಗೆ ಚಿತ್ರಾನ್ನ ಹಾಕ್ಕೊಡ್ತಾರಲ್ಲ ಅದು ಕೊಡಿ ಅಂತಾಳೆ ಭಾರ್ಗವಿ. ಸರ್ ನಿಮಗೆ ಅಂತಾನೆ. ನನಗೂ ಅದೇ ಅಂತ ಅಂತ ಹೇಳ್ತಾನೆ ಅರ್ಜುನ್. ಈಚೆ ಬೃಂದ ಭಾರ್ಗವಿ ಮುಖ ನೋಡೋಕ್ಕಾಗದೆ ಒದ್ದಾಡ್ತಿರ್ತಾಳೆ. ರೀ ಅಸಿಸ್ಟೆಂಟು, ನಿನಗೆ ಈ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಕೈಗೆ ಬರೋ ಸಂಬಳ ಎಷ್ಟು ಅಂತಾಳೆ ಭಾರ್ಗವಿ. ಯಾಕೆ ಹೀಗೆ ಕೇಳ್ತಿದ್ದಾರೆ, ಜಾಸ್ತಿ ಹೇಳಿದರೆ ಡೌಟ್ ಬರುತ್ತೆ ಅಂತ. ಒಂದು ಹದಿನೈದು ಸಾವಿರ ಅಂತಾನೆ ಅರ್ಜುನ್. ಈಗಿನ ಕಾಲದಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಇಟ್ಕೊಂಡು ಬೆಂಗಳೂರಲ್ಲಿ ಮನೆ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಈಗಿನ ಕಾಲದಲ್ಲಿ ಮಾಮೂಲಿಯಾಗಿ ಜೀವನ ನಡೆಸೋದೇ ಕಷ್ಟ, ಅಂಥದ್ರಲ್ಲಿ ಈ ಪ್ರೀತಿ ಪ್ರೇಮ ಇದೆಲ್ಲ ಬೇಕೇನಯ್ಯ ನಿನಗೆ? ಒಂದು ತಿಳ್ಕೊ, ಎಲ್ಲದಕ್ಕಿಂತಲೂ ದೊಡ್ಡದು ಅಪ್ಪ ಅಮ್ಮನ ಪ್ರೀತಿ, ಆಮೇಲೆ ಮಿಕ್ಕಿದ್ದೆಲ್ಲ ಅಂತಾಳೆ ಭಾರ್ಗವಿ. ಲವ್ ಅಂದ ತಕ್ಷಣ ಯಾಕೆ ಹಾಗೆ ಅನ್ಕೋತೀರಾ, ಲವ್ ಅಂದರೆ ಏನು ಗೊತ್ತಾ ಅಂತ ಅರ್ಜುನ್ ಹೇಳುವಾಗ ದೋಸೆ ಕೊಡ್ತಾನೆ ಅಂಗಡಿಯವ. ಮೇಡಮ್, ಲವ್ ಅಂದರೆ ಒಂದು ಪ್ಯೂರ್ ಫೀಲಿಂಗ್ ಕಣ್ರಿ, ಕುಡಿಯೋ ನೀರು, ಉಸಿರಾಡೋ ಗಾಳಿ ಇವೆಲ್ಲ ಎಷ್ಟು ಇಂಪಾರ್ಟೆಂಟೋ ನಮ್ಗೆ ಗೊತ್ತಿಲ್ಲದೆ ಪ್ರೀತಿ ಕೂಡ ಹಾಗೆ ಆವರಿಸ್ಕೊಂಡು ಬಿಡುತ್ತೆ ಅಂತಾನೆ ಅರ್ಜುನ್. ಒಂದು ಥರ ಸ್ಲೋ ಪಾಯ್ಸನ್ ಅಂತಾಳೆ ಭಾರ್ಗವಿ. ಏನ್ರಿ ನೀವು ಇಷ್ಟು ಮಾತಾಡ್ತೀರಾ, ನಿಮ್ಗೆ ಯಾರೂ ಪ್ರಪೋಸ್ ಮಾಡಿಲ್ವಾ ಅಂತಾನೆ ಅರ್ಜುನ್. ನನಗೆ ಈ ಲವ್ ಗಿವ್ ಎಲ್ಲ ಆಗ್ಬರಲ್ಲ ಕಣಯ್ಯ, ನನಗೆ ಅಷ್ಟು ಟೈಮೂ ಇಲ್ಲ, ಅದನ್ನು ಮೀರಿ ನನಗೆ ಯಾರಾದರೂ ಪ್ರಪೋಸ್ ಮಾಡೋಕ್ಕೆ ಬಂದ್ರ ಅಂದರೆ ಅವ್ರ ಗುಂಡಿಗೆ ಗಟ್ಟಿಯಾಗಿರಬೇಕು ಅಂತಾಳೆ ಭಾರ್ಗವಿ. ಪ್ರೀತಿ ಬಗ್ಗೆ ನಿಮ್ಮ ಯೋಚನೆ ಅಂತಾನೆ ಅರ್ಜುನ್. ಮೊದಲು ಅಪ್ಪ ಅಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು, ಅದನ್ನು ಬಿಟ್ಟು ಈ ಲವ್ ಗಿವ್ ಎಲ್ಲ ನನ್ನ ಹತ್ರ ಟೈಮ್ ಇಲ್ಲ. ಸರಿ ಸರಿ ಬಾ ದೋಸೆ ತಿನ್ನೋಣ ಅಂತ ಭಾರ್ಗವಿ ಹೇಳುವಾಗ ಅವಳ ಮೈ ಮೇಲೆ ಸ್ವಲ್ಪ ಚೆಲ್ಲತ್ತೆ. ಆಗ ಭಾರ್ಗವಿ ತಿರುಗ್ತಾಳೆ. ಅವಳು ಬರ್ತಾ ಇರುವಾಗ ಬೃಂದ ಅವಳನ್ನು ನೋಡಿ ಶಾಕ್ ಆಗ್ತಾಳೆ. ಅವಳು ಡ್ರೆಸ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅರ್ಜುನ್ ನೀರು ಹಾಕ್ತಾನೆ. ಅವಳು ಡ್ರೆಸ್ನ ಕ್ಲೀನ್ ಮಾಡ್ಕೋತಾಳೆ. ಈಚೆ ಜೆ ಪಿ ಹತ್ರ ವಿಕ್ಕಿ ಬಂದು ಹಾಯ್ ಅಂಕಲ್ ಅಂತಾನೆ. ಹಾಯ್ ವಿಕ್ಕಿ, ಕೂತ್ಕೋ ಅಂತಾರೆ ಜೆ ಪಿ. ವಿಕ್ಕಿ ಕೂತ್ಕೋತಾನೆ. ಹೇಗಿದೆಯಾ ವಿಕ್ಕಿ? ಬಿಸಿ ರಕ್ತ, ತಪ್ಪುಗಳಾಗೋದು ಸಹಜ, it's okay, ನಾನು ನಿನ್ನ ಜೊತೆ ಇದ್ದೀನಿ ಅಂತಾರೆ J P. Thank you uncle, ಆದರೆ ಇಷ್ಟೊತ್ತಿಗೆ ವಂದನಾ ಮತ್ತು ಅರ್ಜುನ್ ಎಂಗೇಜ್ಮೆಂಟ್ ಆಗಿರಬೇಕಿತ್ತು, ಆದರೆ ನನ್ನಿಂದನೇ ಇಷ್ಟೆಲ್ಲ ಲೇಟ್ ಆಗ್ ಆಗೋಯ್ತು ಅಂಕಲ್. ಆಚೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೊಂಡು ಬಿಟ್ರೆ ಅಂಕಲ್ ಅಂತಾನೆ ವಿಕ್ಕಿ. ಇಂಥ ಟೈಮಲ್ಲೂ ಅಕ್ಕನ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ, ನಿನ್ನಂಥ ಜವಾಬ್ದಾರಿ ಇರೋ ಹುಡುಗ ಪ್ರತಿಯೊಬ್ಬರ ಮನೇಲಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತಾರೆ ಜೆ ಪಿ. ಅಂಕಲ್, ನನ್ನ ವಿಚಾರದಿಂದ ವಂದನಾ ಎಂಗೇಜ್ಮೆಂಟ್ ನಿಂತು ಬಿಟ್ಟರೆ ಅವಳು ಖಂಡಿತ ಸಹಿಸಲ್ಲ, ಪ್ಲೀಸ್ ಅಂಕಲ್ ಈ ಎಂಗೇಜ್ಮೆಂಟ್ನ ನಿಲ್ಲಿಸಬೇಡಿ ಅಂತಾನೆ ವಿಕ್ಕಿ. ವಂದನಾ ಮೇಲಿರೋ ನಿನ್ನ ಕಾಳಜಿ ನೋಡಿ ನನಗೆ ಖುಷಿಯಾಯಿತು. Don't worry, engagement ನಡೆದೇ ನಡೆಯುತ್ತೆ ಆ್ಯಂಡ್ ನೀನು ಮತ್ತೆ ಜೈಲಿಗೆ ಹೋಗಲ್ಲ, ನಾನು ಎಲ್ಲ ನೋಡ್ಕೋತೀನಿ ಅಂತಾರೆ ಜೆ ಪಿ. ಇದನ್ನೆಲ್ಲ ಕೇಳಿಸ್ಕೊತಿದ್ದ ರೀತು ಅಪ್ಪ, ಸಂದಿನ ಜೀವನ ಹಾಳು ಮಾಡಿ ಈಗ ತಮ್ಮ ಅಕ್ಕನ ಬಾಳು ಚೆನ್ನಾಗಿರಬೇಕು ಅಂತ ನನ್ನ ಅಣ್ಣನ ಹತ್ರ ಬಂದು ನಾಟಕ ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಾನೆ.
ಬೃಂದ ಈಚೆ ಬೃಂದ ಅರ್ಜುನ್ ಹತ್ರ ಮಾತಾಡಿರೋ ಮಾತನ್ನೆಲ್ಲ ನೆನ್ಪು ಮಾಡ್ಕೋತಾಳೆ. ನಾನು ಕೊಡ್ತೀನಿ ಅಂತಾನೆ ಅರ್ಜುನ್. ನಾನು ಕೊಡ್ತೀನಿ ಅಂತಾಳೆ ಭಾರ್ಗವಿ. ಸಾಕು ಸುಮ್ಮನಿರ್ರಿ ಅಣ್ಣ, ಎಷ್ಟಾಯಿತು ಅಂತಾನೆ ಅರ್ಜುನ್. ನೂರೈವತ್ತು ಅಂತಾನೆ ಅಂಗಡಿಯವ. ಅರ್ಜುನ್ ದುಡ್ಡನ್ನು ಕೊಡ್ತಾನೆ. ಬನ್ನಿ ಹೋಗೋಣ ಅಂತಾಳೆ ಭಾರ್ಗವಿ. ಇಬ್ಬರು ಹೋಗ್ತಾರೆ. ಅರ್ಜುನ್ ಪ್ರೀತಿಸ್ತಾ ಇರೋ ಹುಡುಗಿ ಭಾರ್ಗವಿನ ಅಂತ ಬೃಂದ ಶಾಕ್ನಿಂದ ನೋಡ್ತಾಳೆ. ನಂತರ ಭಾರ್ಗವಿ ರೋಡಲ್ಲಿ ನಡ್ಕೊಂಡು ಬರುವಾಗ ಬೃಂದ ಕಾರಿಂದ ಇಳಿದು ಅವಳ ಮುಂದೆ ನಿಂತ್ಕೋತಾಳೆ. ನೀನಾ ಅಂತಾಳೆ ಭಾರ್ಗವಿ. ನಿನ್ನ ಅಕ್ಕ ಬೃಂದ ಅಂತಾಳೆ ಬೃಂದ. ಏನು ಬಂದಿರೋದು ಅಂತಾಳೆ ಭಾರ್ಗವಿ. ನಾನು ಬಂದಿರೋದಲ್ಲ, ನನ್ನ ಲೈಫಲ್ಲಿ ಬಂದಿರೋದು ನೀನು. ನೀನು ಬೇಡ ಅಂತ ಎಷ್ಟೇ ದೂರ ಹೋದರೂ ಬೆಂಬಿಡದ ಶನಿ ಥರ ಹಿಂದೆಯೇ ಬರ್ತೀಯಲ್ಲ. ನಮ್ಮ ಮನೆ ಬಗ್ಗೆ ನಮ್ಮ ಮನೆಯವ್ರ ಬಗ್ಗೆ ಗೊತ್ತಿದ್ದೇ ಈ ಥರ ಮಾಡ್ತಿದ್ಯಲ್ಲ ಅಲ್ವಾ ನನ್ನ ಮಾವ ಜೆ ಪಿ ಪಾಟೀಲ್ ಅಂತ ಬೃಂದ ಹೇಳುವಾಗ ಭಾರ್ಗವಿ ತಡೆದು, ನನ್ನ ಪ್ರೊಫೆಷನ್ ವಿಷಯಗಳನ್ನು ನಾನು ನಿನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಅಂತಾಳೆ. ನನಗೆಲ್ಲ ಗೊತ್ತು ಕಣೆ, ನಾನು ಒಳ್ಳೆ ಮನೆ ಮದುವೆ ಆಗಿ ಹೋಗಿದ್ದೀನಿ, ಖುಷಿಯಾಗಿದ್ದೀನಿ ಅನ್ನೋದು ನಿನಗೆ ಹೊಟ್ಟೆ ಉರಿ ಅಲ್ವಾ ಅಂತಾಳೆ ಬೃಂದ. ನಿನ್ನ ಬಗ್ಗೆ ನನಗೆ ಹೊಟ್ಟೆ ಉರಿ ಇಲ್ಲ, ಅಸಹ್ಯ ಇದೆ. ನೀನು ನನಗೆ ಮೋಸ ಮಾಡಿ ಮದುವೆ ಆಗಿಬಿಟ್ಟೆ ಹೋದೆ ಅನ್ನೋದನ್ನು ನಾನು ಮರ್ತ್ಬಿಡ್ತೀನಿ. ನಿನ್ನಿಂದ ಅಪ್ಪನ ಮರ್ಯಾದೆ ಹೋಯಿತು, ಅಪ್ಪನ ಮನಸ್ಸು ಒಡೆದೋಯ್ತು, ಅಪ್ಪಂಗೆ ಪ್ಯಾನಿಕ್ ಅಟ್ಯಾಕ್ ಸ್ಟಾರ್ಟ್ ಆಯಿತು, ಆಯ್ ಅಪ್ಪನ ಆರೋಗ್ಯ ಹದಗೆಟ್ಟು ಹೋಯಿತು, ಅದಕ್ಕೆ ಕಾರಣ ನೀನು ಅನ್ನೋದನ್ನು ಮಾತ್ರ ನಾನು ಮರೆಯಲ್ಲ ಅಂತಾಳೆ ಭಾರ್ಗವಿ. ನೋಡು, ನಾನು ಯಾವುದನ್ನು ಬೇಕು ಅಂತ ಮಾಡಿಲ್ಲ, ನಾನು ಮತ್ತು ಚರಣ್ ಅಂತ ಬೃಂದ ಹೇಳುವಾಗ ಭಾರ್ಗವಿ, ಸಾಕು, ತಪ್ಪು ಮಾಡದೆ ಎಲ್ರಿಗೂ ಅವರದ್ದೇ ಆದ ಸಮಜಾಯಿಷಿ ಇರುತ್ತೆ, ನೀನು ಏನಾದರೂ ಮಾಡ್ಕೊ, ಆದರೆ ನನ್ನ ಮನೆಯವ್ರ ತಂಟೆಗೆ ಮಾತ್ರ ಬರಬೇಡ ಅಂತಾಳೆ ಭಾರ್ಗವಿ. ನಾನೇನೋ ಮದುವೆಯಾಗಿ ಗೌರವದಿಂದ ಬದುಕ್ತಿದ್ದೀನಿ, ಆದರೆ ತಾವೇನು ಮಾಡ್ತಿದ್ದೀರೋ? ನಾನು ಶ್ರೀಮಂತನ ಮನೆ ಹುಡುಗನ ಮದುವೆ ಆದೆ ಅಂತ ನೀನು ಅಂಥದ್ದೇ ಹುಡುಗನ ಹಿಂದೆ ಓಡಾಡಿಕೊಂಡು ಅವನ ಬುಟ್ಟಿಗೆ ಹಾಕೊಳ್ಳೋಕೆ ನೋಡ್ತಿದ್ಯಾ? ನೀನು ಈ ಮಟ್ಟಕ್ಕೆ ಇಳಿತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾಳೆ ಬೃಂದ. ಏನು ಹೇಳ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ ಅಂತಾಳೆ ಭಾರ್ಗವಿ. ಏನು ನಾಟಕ ಮಾಡ್ತೀಯೇ, ನಿನ್ನ ಬಾಯ್ ಫ್ರೆಂಡ್ ಬಗ್ಗೆ ಕೇಳ್ತಿದ್ದೀನಿ ಅಂತಾಳೆ ಬೃಂದ. ನೋಡು ಬೃಂದಕ್ಕ, ನನಗೆ ನನ್ನ ಕ್ವಾಟ್ಲೆ ಗ್ಯಾಂಗು ನನ್ನ ಕಾನೂನು ಇಷ್ಟು ಬಿಟ್ಟರೆ ಯಾವ ಫ್ರೆಂಡೂ ಇಲ್ಲ, ಯಾವ ಬಾಯ್ ಫ್ರೆಂಡೂ ಇಲ್ಲ ಅಂತಾಳೆ ಭಾರ್ಗವಿ. ನಿಜವಾಗ್ಲೂ ಇಲ್ವಾ ಅಂತಾಳೆ ಬೃಂದ. ನಿನಗೆ ನನ್ನ ವ್ಯಕ್ತಿತ್ವನ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಭಾರ್ಗವಿ ಅಲ್ಲಿಂದ ಬರ್ತಾಳೆ. ಅಂದರೆ ನಿನಗೆ ಅರ್ಜುನ್ ನನ್ನ ಮೈದ್ನ ಅಂತ ಗೊತ್ತಿಲ್ಲ ಅಂತಾಯಿತು. ಗೊತ್ತಾಗೋದು ಬೇಡ ಬಿಡು. ಇಷ್ಟು ದಿನ ನನಗೇನು ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಅರ್ಜುನ್ಗೆ ಸಪೋರ್ಟ್ ಮಾಡ್ತಿದ್ದೆ, ಆದರೆ ಅರ್ಜುನ್ ಭಾರ್ಗವಿ ಭಾರ್ಗವಿ ಅಂತ ನಿನ್ನ ಹಿಂದೆ ಬಿದ್ದಿದ್ದಾನೆ. ನಿನಗೆ ಮೂರು ಕಾಸಿನ ಕಿಮ್ಮತ್ತಿಲ್ಲದೆ ಇರೋ ನ್ಯಾಯ ನೀತಿ ಎಷ್ಟು ಮುಖ್ಯನೋ ನನಗೆ ನನ್ನ ಸಂಸಾರನೂ ಅಷ್ಟೇ ಮುಖ್ಯ. ನೀನು ಪಾಟೀಲ್ ಮನೆಗೆ ಬಂದರೆ ನಾನು ಅಂದ್ಕೊಂಡಿದ್ದು ಒಂದು ನಡೆಯಲ್ಲ. ಯಾವುದೇ ಕಾರಣಕ್ಕೂ ನಮ್ಮನೆ ಸೊಸೆ ಆಗೋದಕ್ಕೆ ನಾನು ನಿನ್ನ ಬಿಡಲ್ಲ. ಇವತ್ತಿಂದ ಅರ್ಜುನ್ ಮತ್ತು ನಿನ್ನ ನಡುವೆ ಶುರುವಾಗ್ತಿರೋ ಲವ್ ಸ್ಟೋರಿಗೆ ನಾನೇ ವಿಲನ್ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.